ದೇವೇಗೌಡರ ಮೇಲೆ ಸಾತ್ತೂರಿಂದ ಟಿಕೆಟ್ ಕೊಟ್ಟರು. ನಾನು ಸ್ಟೂಡೆಂಟ್ ಲೀಡರ್ ಇದ್ದೆ. ನಾನು, ನಮ್ಮ ಹರೀಶ್ ಇವೆಲ್ಲ ನಾವೆಲ್ಲ ಸ್ಟೂಡೆಂಟ್ ಲೀಡರ್ಸು. SJRC ಕಾಲೇಜಲ್ಲಿದ್ದೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ಭಾಳ ದೊಡ್ಡ ಮೊತ್ತದಿಂದ ಬಂತು. ಇಲ್ಲೂ ಕೂಡ ಏನೆಲ್ಲ ಕೋಟು, ಶರ್ಟು, ಪ್ಯಾಂಟು ಎಲ್ಲ ಹೊಲ್ಸ್ಕೊಂಡು ರೆಡಿ ಆಗಿದ್ರು. ನೋಡಿದ್ರೆ ನನ್ನ ಸಮೇತ ಕೊಚ್ಕೊಂಡು ಹೊಂಟೋದ ನಾವು. So we are lost. ನಾನು ಸೋತೆ. ಅದಾದಮೇಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆದೆ. ಯಾಕೆ ಇವತ್ತು ಹೆಗಡೆಯವ್ರನ್ನ ದೀಪ ಹಚ್ಚಿ ಅಂತ ಕರೆದೆ ಅಂದರೆ, ಜಿಲ್ಲಾ ಪಂಚಾಯತು ನಮ್ಮ ಪ್ರಭಾಕರ್ ಹೇಳ್ದಂಗೆ ಜಿಲ್ಲಾ ಪಂಚಾಯತು ಮೆಂಬರ್ ಇದ್ದೆ ನಾನು, ಜಿಲ್ಲಾ ಪರಿಷತ್ ಮೆಂಬರ್ ಇದ್ದೆ. ಆಗ ಅವ್ರನ್ನೋಗಿ ಆರ್ಗ್ಯುಮೆಂಟು ಅಲ್ಲಿ ನಡೀತಾ ಇತ್ತು, ಅದು ಕೇಸ್ಗಳು ನಡೀತಾ ಇತ್ತು. ಈ ವಾಸ್ ಅಡ್ವೊಕೇಟ್ ಜನರಲ್ ಆಗ. ಆಗ ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ಆ ಆರ್ಗ್ಯುಮೆಂಟ್ ನೋಡಿ ನಾನು ಅವತ್ತೇ ಅವ್ರಿಗೆ ದೊಡ್ಡ ಅಭಿಮಾನಿ ಆದೆ. ಸಂತೋಷ್ ಹೆಗಡೆ ಅವ್ರಿಗೆ ನಾನು ದೊಡ್ಡ ಅಭಿಮಾನಿ ಆದೆ. ಸಂಗೆ ಅವತ್ತು ತೆಗೆದುಕೊಂಡಂಥ ನಿರ್ಣಯ ನಾನು ಜಸ್ಟ್ ಸುಮ್ಮನೆ ರೆಫರೆನ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ. ಇಲ್ಲೆಲ್ಲೋ ನಾನು ನಮ್ಮ ಇವ್ರು ನೋಡಿದೆ, ಎಲ್ಲ ನಮ್ಮ ex-MP ನಮ್ಮ ನಾರಾಯಣ ಸ್ವಾಮಿ ನೋಡಿದೆ, ಅವ್ರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿದ್ದರು, ಜಿಲ್ಲಾ ಪರಿಷತ್ ಅಧ್ಯಕ್ಷರಿದ್ದರು, ಬೆಂಗಳೂರು ಗ್ರಾಮಾಂತರ. ನಾನು ಜಿಲ್ಲಾ ಪಂಚಾಯತ್ ಪರಿಷತ್ ಮೆಂಬರ್ ಇದ್ದೆ, ಅವರ ಅಧ್ಯಕ್ಷರು, ನಾನು ವಿರೋಧ ಪಾರ್ಟಿಲಿದ್ದೆ. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದಾಗ ಇಲ್ಲಿ SK day ಅವರೊಂದು ದೊಡ್ಡ ಕಾನ್ಫರೆನ್ಸ್ ಮಾಡಿಸಿದ್ರು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಸೊ ಇದನ್ನು ಅಮೆಂಡ್ಮೆಂಟು ತರಬೇಕು ಇಡೀ ದೇಶದ ಉದ್ದಗಲಕ್ಕೂ ಕೂಡ ಅಂಥೇಳಿ ಅವರು ಇಲ್ಲಿಗೆ ಬಂದು ಒಂದು JP park ಅಲ್ಲಿ ಏನು ಕರೆಯೋದು, ಜಯಪ್ರಕಾಶ್ ನಾರಾಯಣದೊಂದು ಯಲಹಂಕದಲ್ಲಿ ಅಲ್ಲಿ ಅವರು ನಮ್ಮನ್ನೆಲ್ಲ ಕರೆಸಿದ್ರು. ನಾನು ನಾರಾಯಣ ಸ್ವಾಮಿ ಎಲ್ಲ ಹೋಗಿದ್ದೆ. ಅವರು ದಡ ಇದ್ದರೂ ಕೂಡ ಅವ್ರನ್ನೂ ಕರೆಸಿದ್ರು. ಈ ಮಣಿಶಂಕರಯ್ಯರು, ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರು ಎಲ್ಲ ಸೇರಿ ಕರೆದು ಚರ್ಚೆ ಮಾಡ್ತಾಯಿದ್ರು. ಆಗ ನಾನು ಹೇಳಿದೆ, ನಮ್ಮ ಸ್ಟೇಟಲ್ಲಿ ಈಗಾಗಲೇ ಇದೆ, ರಾಮಕೃಷ್ಣ ಹೆಗಡೆ ಇದಕ್ಕೆಲ್ಲ ಭಾಳ ದೊಡ್ಡ ಮುನ್ನುಡಿಯನ್ನು ಮಾಡಿದ್ದಾರೆ, ರಾಮಕೃಷ್ಣ ಹೆಗಡೆ ಮಾಡಿದ್ದಾರೆ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ, ಅದನ್ನೇ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬಟ್ ಈ 73, 74ನೇ ತಿದ್ದುಪಡಿ ಯಾಕೆ ತರ್ತಾರೆ, ನಿಮ್ಮ ಸ್ಟೇಟಲ್ಲೇನೋ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. It is a amendment to create young leaders from panchayat to parliament. ಅದಕ್ಕೆ ನಾನು ಕರ್ನಾಟಕ ಸ್ಟಡಿ ಮಾಡಬೇಕು ಅಂತೇಳಿ ಬಂದಿದ್ದೀನಿ ಅಂತೇಳಿ ನನಗೆ ಅವ್ರು ಹೇಳಿದ್ರು. ಹಾಗೆ ಇವತ್ತು 73 ಅಥವಾ 74ಕ್ಕೆ ತಿದ್ದುಪಡಿ ಇಡೀ ದೇಶಕ್ಕೆ ಒಂದು ದೊಡ್ಡ ಚಿಂತನೆ ಆಗ್ಬೇಕಾದ್ರೆ ಫೌಂಡೇಶನ್ ಅವತ್ತಿನ ಕಾಲದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಕೊಟ್ಟಿದ್ರು. ಈಗ ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ಸಾವಿರಾರು ಜನ ನಾಯಕರುಗಳನ್ನ ನಾವು ತಯಾರು ಮಾಡ್ತಾ ಇದ್ದೀವಿ. ಅದು ನಾನು ಒಬ್ಬ ಜಿಲ್ಲಾ ಪಂಚಾಯತ್ ಅಸೆಂಬ್ಲಿ ಸೋತಿದ್ರು ಕೂಡ ಜಿಲ್ಲಾ ಪಂಚಾಯತಿಗೆ, ಪರಿಷತ್ಗೆ, ಪಂಚಾಯತ್ಗೆ ನಿಂತ್ಕೊಂಡು ಅವರು ನಮ್ಮ ಇವ್ರು ಹೇಳ್ದಂಗೆ 8 ಬಾರಿ ಅಸೆಂಬ್ಲಿಗೆ ಕಂಟಿನ್ಯೂಸ್ ಆಗಿ ಬಂದು ಸಾತ್ಪುರಿಂದ ಇದಾದ್ಮೇಲೆ ಈ ಕನಕಪುರದಿಂದ ಬಂದು ಸೇವೆ ಮಾಡುವಂಥ ಅವಕಾಶ ಇವತ್ತು ಸಿಕ್ಕಿದೆ. ಆದರೆ ಒಂದು ವಿಚಾರ, ನಾನು ರಾಮಕೃಷ್ಣ ಹೆಗಡೆಯವ್ರನ್ನ ವಿಧಾನಸಭೆಯಲ್ಲಿ ನಾನು ನೋಡಿದ್ದೇನೆ. ಕೆಲವು ದಿನಗಳ ಕಾಲ ವಿಧಾನಸಭೆಯಲ್ಲಿ ಇದ್ದರು. ಟೆಲಿಫೋನ್ ಟ್ಯಾಪಿಂಗ್ ಬಗ್ಗೆ ನಡೆದಂಥ ಚರ್ಚೆ, ಇಡೀ ದೇಶದ ನಮ್ಮ ಕಾಂಗ್ರೆಸ್ ನಾಯಕರುಗಳೆಲ್ಲ ಬಂದು ಆ ಒಂದು ಘಟನೆಯನ್ನು ವೀರೇಂದ್ರ ಪಾಟೀಲ್ರಿಗೂ ರಾಮಕೃಷ್ಣ ಹೆಗಡೆಯವ್ರಿಗೂ ಯಾವ ರೀತಿ ನಡೀತದೆ ಈ ಟೆಲಿಫೋನ್ ಟ್ಯಾಪಿಂಗ್ ಬಗ್ಗೆ ಅಂತೇಳಿ ಚರ್ಚೆ ಮಾಡಲಿಕ್ಕೆ ಬಂದು ಪಬ್ಲಿಕ್ ಗ್ಯಾಲರಿಯಲ್ಲಿ ಕೂತ್ಕೊಂಡು ಬಂದು ನೋಡ್ತಾ ಇದ್ರು. ಆ ಸೌಮ್ಯ, ಅವರ ಮಾತು, ಅವರ ಕತೆ, ಅವರ ಆಚಾರ ವಿಚಾರ, ಅವರ ಚಿಂತನೆ, ಇವ್ರ ಕೈಲಿ, ವೀರೇಂದ್ರ ಪಾಟೀಲ್ ಕೈಲಿ ಈ ರಾಜಿ ಮಾಡ್ಕೊಳ್ತಾರ, ಸ್ನೇಹ, ಅವರ ಸಂಬಂಧ, ಲವಕುಶ ಸಂಬಂಧ, ಇವೆಲ್ಲ ಕೂಡ ಇದ್ದಂಥ ಸಂದರ್ಭದಲ್ಲೂ ಕೂಡ ಅವರು ಅವ್ರ ಕಮಿಟ್ಮೆಂಟ್ಗೆ ವೀರೇಂದ್ರ ಪಾಟೀಲು ಜಗ್ಲಿಲ್ಲ, ರಾಮಕೃಷ್ಣ ಹೆಗಡೆ ಅವರು ಈ ಕಡೆ ವಿರೋಧ ಪಾರ್ಟಿಲಿ ಇದ್ಕೊಂಡು ಅವರು ಜಗ್ಲಿಲ್ಲ. ಸೊ ಅವರ ಬೇಸಿಕ್ ಫಿಲಾಸಫಿ ಏನಿತ್ತು, ಅವರ ಪಾರ್ಟಿ ಪ್ರಿನ್ಸಿಪಲ್ ಏನಿತ್ತು, ಯಾವುದಕ್ಕೂ ಕೂಡ ಇಬ್ಬರು ಆಗಲಿಲ್ಲ. That was one of the best parliamentary debate which I have seen in my life. ನನಗೇನು ರಾಜಕಾರಣ ಏನು ಮಾತಾಡಬೇಕು ಅಂತ ಅಸೆಂಬ್ಲಿಲೇ ಗೊತ್ತಾಗ್ತಿರ್ಲಿಲ್ಲ. ಆಗೆಲ್ಲ ಭಾಳ ದೊಡ್ಡ ದೊಡ್ಡ ಘಟನೆಗಳೆಲ್ಲ ಇದ್ದರು. ಇದ್ದರು, ನಮ್ಮ ಬಂಗಾರಪ್ಪನವರಿದ್ದರು, ಕಾಗೋಡು ತಿಮ್ಮಪ್ಪನವರಿದ್ದರು, ಬೇರೆ ಬೇರೆ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ, ಒಂದು ಕಡೆ ರಾಮಕೃಷ್ಣ ಹೆಗಡೆ, ಈ ಕಡೆ ಇವರು ಎಲ್ಲ ಕೂಡ ದೊಡ್ಡದಾಗಿತ್ತು. ಆಮೇಲೆ ಚಂದ್ರೇಗೌಡರು ಲೀಡರ್ ಆಫ್ the opposition ಆದರು, ಎಲ್ಲ ಕೂಡ ಇಂಥವೆಲ್ಲ ನಡೀತು. ಬಟ್ ಇವತ್ತೊಬ್ಬ ರಾಜಕೀಯ ಮುತ್ಸದ್ದಿಯನ್ನು ಚರ್ಚೆ ಮಾಡಲಿಕ್ಕೆ ಅವರ ಆಚಾರ ವಿಚಾರಗಳನ್ನು ಅವರ ಸ್ಮರಿಸೋ ಜೊತೆಗೆ ಅವರ ಆಚಾರ ವಿಚಾರಗಳನ್ನು ಕೂಡ ಚರ್ಚೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಗುಣಗಾನ ಎಷ್ಟು ಬೇಕಾದ್ರೂ ನಾವು ಮಾಡ್ಬೋದು. ಬಟ್ ನಾನಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಹಾಗೆ ರಾಮಕೃಷ್ಣ ಹೆಗಡೆಯವರು ಅವರ ಬದುಕಿನಲ್ಲಿ ಬಿಟ್ಟು ಹೋದಂಥ ಆದರ್ಶ, ಸಾಕ್ಷಿ ಗುಟಿಗಳು ಇನ್ನ ಜೀವಂತವಾಗಿ ಉಳಿದಿದೆ ಅನ್ನೋದು.